B Ed first semester P C second ತತ್ವಶಾಸ್ತ್ರ ಮತ್ತು ಸಮಾಜಶಾಸ್ತ್ರ ಆಧಾರಿತ ಶಿಕ್ಷಣ ಘಟಕ ಒಂದು ತತ್ವಶಾಸ್ತ್ರ ಆಧಾರಿತ ಶಿಕ್ಷಣದಲ್ಲಿ ಶಿಕ್ಷಣದ ಅರ್ಥ, meaning of education. ಪ್ರಸ್ತಾವನೆ. ಮಾನವನನ್ನು ಆದಿಮಾನವ ಮತ್ತು ಆಧುನಿಕ ಮಾನವ ಎಂದು ವಿಂಗಡಿಸಲಾಗಿದೆ. ಆದಿಮಾನವ ಮೂಲಭೂತ ಅವಶ್ಯಕತೆಗಳೆಂದರೆ ಆಹಾರ, ಬಟ್ಟೆ, ವಸತಿ. ನಂತರ ಅದೇ ಮಾನವ ಪ್ರಗತಿಪರ ನಾಗರಿಕತೆಯ ಹೊಸ್ತಿಲನ್ನು ಮೆಟ್ಟಿಲು ಮೆಟ್ಟಿ ನಿಲ್ಲುತ್ತಾನೆ. ಆಗ ಆತನ ಮೂರು ಅವಶ್ಯಕತೆಗಳ ಜೊತೆಗೆ ಇನ್ನೂ ಮೂರು ಸೇರುತ್ತವೆ. ಆಹಾರ, ಬಟ್ಟೆ, ವಸತಿ ಜೊತೆಗೆ ಶಿಕ್ಷಣ, ಆರೋಗ್ಯ, ಮನೋರಂಜನೆ. ಈ ಆಸೆ ಆಕಾಂಕ್ಷೆಗಳು ಮೂಡಿ ಅವುಗಳನ್ನು ಪೂರೈಸಿಕೊಳ್ಳಲು ಶಕ್ತಿ ಬಂದಿದ್ದಿನಿಂದಲೇ ಮಾನವ ಉಳಿದ ಪ್ರಾಣಿಗಿಂತ ಭಿನ್ನವಾದ ಶೈಕ್ಷಣಿಕ ಆಕಾಂಕ್ಷೆ, ಜ್ಞಾನದಾಹ ಎಂದುಂಟಾಯಿತು. ಅಂದಿನಿಂದಲೂ ಇತರ ಪ್ರಾಣಿಗಳಿಗಿಂತ ಭಿನ್ನವಾಗಿ ತೋರಹತ್ತಿದ ಮಾನವ ಬುದ್ಧಿಶಕ್ತಿ ಎಂಬುದೊಂದು ದೈವದತ್ತವಾದ ವರ. ಇಲ್ಲಿ meaning of education, ಶಿಕ್ಷಣದ ಅರ್ಥ ಏನಪ್ಪ ಅಂದರೆ, ಇಲ್ಲಿ ಮಾನವ ಆದಿಮಾನವಾಗಿ ಅಂದರೆ ಮಾನವನು ಈ ಒಂದು ಆಧುನಿಕ ಜಗತ್ತಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಮೂಲಭೂತ ತನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುತ್ತಾನೆ. ಒಟ್ಟಾರೆಯಾಗಿ ಶಿಕ್ಷಣ ಅಂದರೆ ಅವನು ಆಹಾರ, ಬಟ್ಟೆ, ವಸತಿ, ಮನೆ ಮತ್ತು ಅವನು ಒಳ್ಳೆಯ ಒಂದು ನಾಗರಿಕನಾಗಬೇಕು, ಆ ಮೆಟ್ಟಿಗೆ ಏರಬೇಕು ಅಂದರೆ ಅವನಿಗೆ ಮೂರು ಅವಶ್ಯಕತೆಗಳು ಇರುತ್ತವೆ. ಆಹಾರ ಮೊದಲನೇದಾಗಿ, ಬಟ್ಟೆ ಮತ್ತು ವಸತಿ. ಇವು ಮೂರು ಬೇಕೇ ಬೇಕು ಅವನಿಗೆ ಜೀವನವನ್ನು ಸಾ ಅದರ ಜೊತೆಯಲ್ಲಿ ಶಿಕ್ಷಣ ಕೂಡ ಅವನಿಗೆ, ಆರೋಗ್ಯ, ಮನೋರಂಜನೆ ಕೂಡ. ಈ ಆಸೆ ಆಕಾಂಕ್ಷೆಗಳು ಏನಿರ್ತವೆ, ಶಿಕ್ಷಣ ಪಡೆದುಕೊಳ್ಬೇಕು ಮತ್ತು ಆರೋಗ್ಯ, ಮನೋರಂಜನೆ. ಸೊ ಅವುಗಳನ್ನು ಪೂರೈಸಿಕೊಳ್ಳಲು ಶಕ್ತಿ ಅವನಿಂದ ಇದ್ದೇ ಇರುತ್ತದೆ. ಉಳಿದ ಪ್ರಾಣಿಗಳಿಗಿಂತ ನಾವು ನೋಡಿದರೆ ಮಾನವ ಪ್ರಾಣಿ ಬುದ್ಧಿಶಕ್ತಿ ಹೆಚ್ಚು. ಅದು ದೈವದತ್ತವಾಗಿರ್ತಕ್ಕಂಥ ವರ ಕೂಡ ನಾವು ಹೇಳ್ಬೋದು. ಮಾನವನು ಸಹಜವಾಗಿ ಚಟುವಟಿಕೆಯಿಂದ ಇರಲು ಬಯಸುತ್ತಾನೆ, ಶಕ್ತಿವಂತನಾಗಿ ಬಾಳಲು ಬಯಸುತ್ತಾನೆ, ಅವನಲ್ಲಿ ಪ್ರಗತಿ ಸಾಧಿಸುವ ಬಯಕೆ ಇದೆ. ಈ ಎಲ್ಲ ಆಸೆ ಆಕಾಂಕ್ಷೆ, ಚಟುವಟಿಕೆಗೆ, ಪ್ರಗತಿಗೆ ಬುದ್ಧಿಶಕ್ತಿಗಳ ಬಲದಿಂದ ಇಂದಿನ ಮಾನವ ಏನೆಲ್ಲ ಸಾಧಿಸಿದ್ದಾನೆ. ಮನುಷ್ಯ ಇಂದು ಪಕ್ಷಿಯಂತೆ ಆಕಾಶದಲ್ಲಿ ಹಾರಬಲ್ಲ, ಮೀನಿನಂತೆ ನೀರಿನಲ್ಲಿ ಈಜಬಲ್ಲ, ಮಂಗಳ ಗ್ರಹ ತಲುಪಬಲ್ಲ. ಇಷ್ಟೆಲ್ಲ ಆವಿಷ್ಕಾರಕ್ಕೆ ಕಾರಣ ಅವನು ಪಡೆದಿರುವ ಶಿಕ್ಷಣ.
ಇಲ್ಲಿ ಮಾನವ ಸಹಜವಾಗಿ ಚಟುವಟಿಕೆ ಯಂತೆ ಇರುತ್ತಾನೆ, ಏನಾದರೂ ಕೆಲಸ ಮಾಡ್ಕೋತಾನೆ ಇರು ಇರುತ್ತಾನೆ ಮನುಷ್ಯ. ಅಥವಾ ಶಕ್ತಿವಂತನಾಗಿ ಬಾಳಲು ಅವನು ಬಯಸುತ್ತಾನೆ. ಏಕೆಂದರೆ ಅವನಿಗೆ ಪ್ರಗತಿ ಸಾಧಿಸಬೇಕು, ಅವನಿಗೆ ಏನಾದರೂ ಮಾಡಲೇಬೇಕಲ್ಲ ಜೀವನದಲ್ಲಿ. ಈ ಎಲ್ಲ ಆಸೆಗಳು ಅವನ ಚಟುವಟಿಕೆ ಮುಖಾಂತರ ಬುದ್ಧಿಶಕ್ತಿಯ ಒಂದು ಬಲದಿಂದ ಇಂದಿನ ಮಾನವ ಏನೆಲ್ಲ ಸಾಧಿಸಿದ್ದಾನೆ. ಮನುಷ್ಯ ಇಂದು ನಾವು ಪಕ್ಷಿಯಂತೆ ಆಕಾಶದಲ್ಲಿ ಹಾರಬಲ್ಲ, ಏಕೆಂದರೆ ನಾವು ಪಕ್ಷಿಯಂತೆ ಹಾರಕ್ಕಾಗಲ್ಲ, ಆದರೆ ಮೀನಿನಂತೆ ನೀರಲ್ಲಿ ಈಜಬಲ್ಲ, ಮಂಗಳ ಗ್ರಹ ತಲುಪಬಲ್ಲ. ಇಂಥವೆಲ್ಲ ಮಂಗಳ ಗ್ರಹದಲ್ಲಿ ಕೂಡ ಆವಿಷ್ಕಾರವನ್ನು ಮಾಡಿದ್ದಾರೆ. ನೀರಿನಲ್ಲಿ ಹೋಗ್ತಕ್ಕಂಥ ಒಂದು ದಾರಿ ಕೂಡ ಮಾಡಿಕೊಟ್ಟಿದ್ದಾರೆ. ಪಕ್ಷಿಯಂತೆ ಹಾರುವಲ್ಲಿ ಅದು ಕೂಡ ನಾವು ನೋಡಬಹುದು. ಇಲ್ಲಿ ಇವೆಲ್ಲಕ್ಕೆ ಕಾರಣ ಏನಪ್ಪ ಅಂದರೆ ಶಿಕ್ಷಣ. ಶಿಕ್ಷಣ ಬಂದ ತಕ್ಷಣ ಏನೆಲ್ಲ ಆವಿಷ್ಕಾರಕ್ಕೆ ಕಾರಣಗಳಾಗಿವೆ ಎಂದು ನಾವು ಗಮನದಲ್ಲಿಟ್ಟುಕೊಂಡಿದ್ದೇವೆ. ಪ್ರತಿಯೊಬ್ಬ ಮನುಷ್ಯನಿಗೂ ಶಿಕ್ಷಣ ಎಂಬ ಸಂಸ್ಕಾರ ಬೇಕೇ ಬೇಕು. ಶಿಕ್ಷಣ ಇಲ್ಲದವನ ಜೀವನ ಪಶುವಿಗೆ ಸಮಾನ ಎಂದಿದ್ದಾರೆ. ಮಾನವನ ಶಿಕ್ಷಣ ಜೀವನ ಮೌಲ್ಯಗಳನ್ನು ಅವನು ಪಡೆದಿರುವ ಶಿಕ್ಷಣದಿಂದ ತುಲನೆ ಮಾಡುತ್ತೇವೆ. ಅಂತೆಯೇ ಜಗತ್ತು ಇಷ್ಟು ಮುಂದುವರೆದು ಆಧುನಿಕ ಜಗತ್ತಾಗಿ ನಿರ್ಮಾಣ ಹೊಂದಿದ್ದಕ್ಕೆ ಸಾಕ್ಷಿ ಶಿಕ್ಷಣ. ಅಂತೆಯೇ ಶಿಕ್ಷಣದ ಅರ್ಥ ವ್ಯಾಪ್ತಿ ತಿಳಿದುಕೊಳ್ಳೋಣ. ಸೊ ಇಲ್ಲಿ ನಾವು ಏನು ತಿಳ್ಕೊಂಡಿದ್ದೀವಿ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಶಿಕ್ಷಣ ಬೇಕೇ ಬೇಕು. ಒಂದು ವೇಳೆ ಶಿಕ್ಷಣ ಇಲ್ಲದಿದ್ದರೆ ಅವನ ಜೀವನ ಪ್ರಾಣಿಗಳ ಸಮಾನ. ಆದರೆ ಇಲ್ಲಿ ಮಾನವನ ಮೌಲ್ಯ ಅಂದರೆ ಮಾನವನಿಗೆ ಬೆಲೆ ಇರ್ತಕ್ಕಂಥದ್ದು ಶಿಕ್ಷಣ ಮಾತ್ರ. ಅಂತೆ ನಮ್ಮ ಜಗತ್ತು ಮುಂದುವರಿಬೇಕು, ಆಧುನಿಕವಾಗಿ ನಿರ್ಮಾಣವನ್ನು ಹೊಂದಬೇಕು ಅಂದರೆ ಶಿಕ್ಷಣ ಬೇಕೇ ಬೇಕು. ಸೊ ಇಲ್ಲಿ ಶಿಕ್ಷಣದ ಅರ್ಥವನ್ನು ತಿಳಿದುಕೊಳ್ಳೋಣ. ಶಿಕ್ಷಣ ಎಂದರೇನು ಎಂಬುದು ಮೂಲಭೂತ ಪ್ರಶ್ನೆಯಾಗಿರುವುದು. ಈ ಪ್ರಶ್ನೆಗೆ ಸುಲಭವಾಗಿ ಹಾಗೂ ತತ್ಕ್ಷಣ ಉತ್ತರಿಸಲು ಬರುವುದಿಲ್ಲ. ಶಿಕ್ಷಣ ಎಂಬ ಪದಕ್ಕೆ ನಿರ್ದಿಷ್ಟವಾದ ವ್ಯಾಖ್ಯೆಯನ್ನು ನೀಡಲು ಸಾಧ್ಯವಿಲ್ಲ. ಶಿಕ್ಷಣವನ್ನು ಕುರಿತು ಅನೇಕ ಶಿಕ್ಷಣ ತಜ್ಞರು, ತತ್ವಜ್ಞಾನಿಗಳು, ವಿಚಾರವಾದಿಗಳು, ರಾಜಕಾರಣಿಗಳು ಮೊದಲಾದವರು ತಮ್ಮ ಅನುಭವದ ತಿಳುವಳಿಕೆ, ದೃಷ್ಟಿಕೋನದ ಅನುಗುಣವಾಗಿ ಶಿಕ್ಷಣದ ಅರ್ಥವನ್ನು ನೀಡುತ್ತಾ ಬಂದಿದ್ದಾರೆ. ಸೊ ಶಿಕ್ಷಣ ಅಂತಕ್ಕಂತಹ ವ್ಯಾಪ್ತಿ ತುಂಬ ದೊಡ್ಡದಾಗಿದೆ. ಅದಕ್ಕೆ ಸರಳ ರೀತಿಯಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸೋಕ್ಕಾಗಲ್ಲ. ಏಕೆಂದರೆ ಶಿಕ್ಷಣದ ಒಂದು ವ್ಯಾಪ್ತಿ ತುಂಬ ಇದೆ. ತತ್ಕ್ಷಣವಾಗಿ ಅಥವಾ ಬೇಗವಾಗಿ ಅದರ ವ್ಯಾಖ್ಯೆ ನೀಡಲು ಸಾಧ್ಯವಿಲ್ಲ. ಪ್ರಾಚೀನ ಭಾರತದಲ್ಲಿ ಶಿಕ್ಷಣವನ್ನು ವಿದ್ಯೆ ಎಂದು ಕರೆಯುತ್ತಿದ್ದರು. ವಿದ್ಯೆ ಎಂಬ ಪದವು ಸಂಸ್ಕೃತದ ವಿದ್ಯೆ ಎಂಬ ಪದದಿಂದ ಬಂದಿದೆ. ವಿ ಎಂದರೆ ವಿವೇಕಯುಕ್ತವಾದ, ದ್ಯಾ ಎಂದರೆ ಧ್ಯೇಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಲು ನೆರವಾಗುವ ಸಾಧನವೇ ವಿದ್ಯೆ. ಇದು ಜ್ಞಾನದ ಸಮೂಹವೇ ಆಗಿದೆ ಎಂದು ಹೇಳಲಾಗಿದೆ. ಸೊ ಇಲ್ಲಿ ಪ್ರಾಚೀನ ಭಾರತದಲ್ಲಿ ಶಿಕ್ಷಣವನ್ನು ವಿದ್ಯೆ ಎಂದು ಕರೆದಿದ್ರು. ಆ ವಿದ್ಯೆ ಎಂಬ ಪದಕ್ಕೆ ವಿದ್ಯಾ ಅಥವಾ ವಿ ದ್ಯಾ ಇವೆರಡೂ ಸೇರಿ ವಿದ್ಯೆ ಒಂದು ಜ್ಞಾನದ ಸಮೂಹವಾಗಿದೆ ಎಂದು ಹೇಳಿದ್ದಾರೆ.
ಇದಲ್ಲದೆ ದೇಶ, ಕಾಲ, ತತ್ವ, ಅವಶ್ಯಕತೆಗಳು ಹಾಗೂ ಸನ್ನಿವೇಶಗಳು ಬದಲಾವಣೆಯನ್ನು ಹೊಂದಿದಾಗ ಶಿಕ್ಷಣದ ಅರ್ಥವೂ ಸಹ ಬದಲಾವಣೆಗೆ ಒಳಗಾಗಿರುವುದನ್ನು ಕಾಣುತ್ತೇವೆ. ಹೀಗೆ ಮಾನವ ಪ್ರಗತಿಯ ಪ್ರತಿಯೊಂದು ಹಂತದಲ್ಲಿ ಶಿಕ್ಷಣವು ವಿವಿಧ ಅರ್ಥವನ್ನು ಪಡೆಯುತ್ತಾ ಬಂದಿರುವುದು. ಸೊ ಈ ಒಂದು ಮಾನವ ಜೀವನದಲ್ಲಿ ನಮ್ಮ ವಿದ್ಯೆ ತುಂಬ ಪ್ರಗತಿಯನ್ನು ಹೊಂದಿದೆ. ಶಿಕ್ಷಣದ ಅರ್ಥವನ್ನು ನಾವು ಮೂರು ದೃಷ್ಟಿ ದೃಷ್ಟಿ ದೃಷ್ಟಿಕೋನದಿಂದ ಅಭ್ಯಸಿಸಬೇಕಾಗುವುದು. ಶಬ್ ಶಬ್ದೋತ್ಪತ್ತಿಯ ಅರ್ಥ, ಭಾರತೀಯರು ನೀಡಿರುವ ಅರ್ಥ, ಪಾಶ್ಚಿಮಾತ್ಯರು ನೀಡಿರುವ ಅರ್ಥ. ಸೊ ಈ ರೀತಿಯಾಗಿ ಈ ಮೂರು ಅರ್ಥಗಳಲ್ಲಿ ಕೊಟ್ಟಿರ್ತಕ್ಕಂತಹ ಮೂರು ದೃಷ್ಟಿಕೋನದ ಪ್ರಕಾರ ನಾವು ನೋಡಿದರೆ ಶಿಕ್ಷಣ ಎಂದರೇನು ಅಂತಕ್ಕಂತಹ ಒಂದು ಗೊತ್ತಾಗುತ್ತದೆ. ಸೊ ಇಂದಿನ ವಿಡಿಯೋದಲ್ಲಿ ಶಿಕ್ಷಣದ ಬಗ್ಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಶಬ್ದೋತ್ಪತ್ತಿಯ ಅರ್ಥವನ್ನು ಸಂಪೂರ್ಣವಾಗಿರ್ತಕ್ಕಂಥ ವಿಡಿಯೋವನ್ನು ಮಾಡುತ್ತೇನೆ. ಸೊ ಇಂದಿನ ವಿಡಿಯೋದಲ್ಲಿ ನಿಮಗೆ ಶಿಕ್ಷಣ ಅಂದರೆ ಏನು ಅಂತಕ್ಕಂಥದ್ದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿಲ್ಲ. ಆದರೆ ಶಿಕ್ಷಣದ ಅರ್ಥ ಏನು, ಶಿಕ್ಷಣ ಯಾವ ರೀತಿಯಲ್ಲಿರುತ್ತೆ, ಅದರ ಪ್ರಸ್ತಾವನೆ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಒಟ್ಟಾರೆಯಾಗಿ ಕೊಡಲಾಗಿದೆ. ಸೊ ನಾವು ಇಲ್ಲಿ ದೇಶಕಾಲ ತತ್ವ ಎಂಬುದನ್ನು ನೋಡಿದ್ದೇವೆ. ಅಂದರೆ ಹಲವಾರು ದೇಶಗಳಲ್ಲಿ ಹದಲಾ ಹಲವಾರು ಬದಲಾವಣೆ ಸನ್ನಿವೇಶವನ್ನು ನಾವು ನೋಡುತ್ತೇವೆ. ಸೊ ಅದರಲ್ಲಿ ಮಾನವ ಮಾನವ ಪ್ರಗತಿಶೀಲ ಹೊಂದುತ್ತಾನೆ. ಪ್ರತಿಯೊಂದು ಹಂತದಲ್ಲಿ ಕೂಡ ಶಿಕ್ಷಣ ಅವನಿಗೆ ಬೇಕೇ ಬೇಕು. ಸೊ ಶಿಕ್ಷಣ ಅವನಿಗೆ ಬೇಕಾಗಿದ್ದರೆ ಇವು ಮೂರು ಶಬ್ದೋತ್ಪತ್ತಿಯ ಅರ್ಥ, ಭಾರತೀಯರು ನೀಡಿರ್ತಕ್ಕಂಥ ಒಂದು ಅರ್ಥ, ಪಾಶ್ಚಿಮಾತ್ಯರು ನೀಡಿರುವ ಅರ್ಥವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.